ಶಂಖಪುಷ್ಪ ಇದು ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ಹೂವು. ಇದು ಬಿಳಿ, ಕೆಂಪು, ನೀಲಿ, ತಿಳಿ ನೇರಳೆ ಮುಂತಾದ ಬಣ್ಣಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಇನ್ನು ಈ ಗಿಡದಲ್ಲಿ ಏಕ ಮತ್ತು ದ್ವಿತೀಯ ಎಂಬ ಎರಡು ತಳಿಗಳಿರುತ್ತವೆ. ಏಕತಳಿಯ ಹೂವಿನಲ್ಲಿ ದೊಡ್ಡದಾದಂತಹ ಒಂದು ಎಸಳಿದ್ದು, ಇದನ್ನು ಗಮನಿಸಿ ನೋಡಿದಾಗ ಬುಡದಲ್ಲಿ ಪುಟ್ಟದಾದಂತಹ ಎರಡು ಎಸಳುಗಳನ್ನು ಕಾಣಬಹುದು. ಇನ್ನು ದ್ವಿತೀಯ ತಳಿಯಲ್ಲಿ ಒಂದಕ್ಕೊಂದು ಸುರುಳಿ ಸುತ್ತಿಕೊಂಡು 5 ಎಸಳುಗಳಿರುತ್ತವೆ. ಇನ್ನು ಈ ಗಿಡವನ್ನು ಬೆಳೆಸುವುದು ತುಂಬಾನೇ ಸುಲಭವಾಗಿರುತ್ತದೆ. ಸಾಕಷ್ಟು ಕಡೆ ಈ ಗಿಡದ ಬೀಜ ಬಿದ್ದಾಗ ತನ್ನಷ್ಟಕ್ಕೆ ತಾನೇ ಗಿಡವಾಗಿ ಬೆಳೆಯುತ್ತದೆ. ಇದಕ್ಕೇನು ಪ್ರತ್ಯೇಕವಾಗಿ ಆರೈಕೆ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಕೇವಲ ಸ್ವಲ್ಪ ನೀರು ಉಣಿಸಿದರೆ ಸಾಕು. ಇನ್ನು ಈ ಹೂವಿನ ದಳಗಳು ಶಂಖದ ಒಳಭಾಗದ ಆಕಾರವನ್ನು ಹೊಂದಿರುವ ಕಾರಣ ಇದಕ್ಕೆ ಶಂಖಪುಷ್ಪ ಎಂದು ಹೆಸರು ಬಂದಿದೆ. ಈ ಗಿಡದ ಹೂವು ಕೇವಲ ಪೂಜೆಗೆ ಅಷ್ಟೇ ಅಲ್ಲದೆ ಔಷಧಿಯ ಗುಣಗಳನ್ನು ಕೂಡ ಹೊಂದಿವೆ. ಈ ಗಿಡದ ಹೂವುಗಳನ್ನು ಬಳಸಿಕೊಂಡು ಹಲವಾರು ರೀತಿಯಾದಂತಹ ಆಯುರ್ವೇದ ಔಷಧಿಗಳನ್ನು ಕೂಡ ತಯಾರು ಮಾಡುತ್ತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಶಂಖಪುಷ್ಪದಿಂದ ಯಾವೆಲ್ಲ ರೀತಿಯಾದಂತಹ ಅನಾರೋಗ್ಯದ ಸಮಸ್ಯೆಗಳನ್ನು ಗುಣಪಡಿಸಿಕೊಳ್ಳಬಹುದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡುತ್ತೇವೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ಪ್ರತಿನಿತ್ಯ ಪಡೆದುಕೊಳ್ಳಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಈ ವಿಡಿಯೋಕ್ಕೊಂದು ಲೈಕ್ ನೀಡಿ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರಿಗೆ ಅವರ ಒತ್ತಡದ ಜೀವನದಿಂದ ನೆನಪಿನ ಶಕ್ತಿ ಕಡಿಮೆ ಆಗುತ್ತಾ ಇದೆ. ಅಂಥವ್ರಿಗೆ ಈ ಶಂಖಪುಷ್ಪ ರಾಮಬಾಣ ಅಂತ ಹೇಳಿದರೆ ತಪ್ಪಾಗುವುದಿಲ್ಲ. ಹೌದು, ಶಂಖಪುಷ್ಪವನ್ನು ಯಾವಾಗಲೂ ಕೂಡ ಮೆದುಳಿಗೆ ಸಂಬಂಧಿಸಿದ ಕಾಯಿಲೆಗಳಿಗೆ ಬಳಸಲಾಗುತ್ತದೆ. ಹಾಗಾಗಿ ಇದನ್ನು ಪ್ರಾಚೀನ ಕಾಲದಿಂದಲೂ ಗುರುಗಳು ತಮ್ಮ ಶಿಷ್ಯರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಬೇರು ಸೇರಿದಂತೆ ಸಂಪೂರ್ಣ ಸಸ್ಯವನ್ನು ತೆಗೆದುಕೊಂಡು ಅದನ್ನು ಸೇವನೆ ಮಾಡಿಸುತ್ತಾ ಇದ್ದರು. ಶಂಖಪುಷ್ಪದ ಹೂವು, ಎಲೆ, ಬೇರುಗಳಿಂದ ಮಾಡಿದ ಪುಡಿಯನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ನೆನಪಿನ ಶಕ್ತಿ ಹೆಚ್ಚಾಗುವುದರ ಜೊತೆಗೆ ನಿಮ್ಮ ಬುದ್ಧಿಶಕ್ತಿ ಕೂಡ ಹೆಚ್ಚಾಗುತ್ತದೆ. ಇನ್ನು ಯಾರಿಗೆ ನಿದ್ರಾಹೀನತೆಯ ಸಮಸ್ಯೆ ಇರುತ್ತದೆ ಅಂಥವರು ಕೂಡ ಇದನ್ನು ಸೇವನೆ ಮಾಡಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತದೆ ಮತ್ತು ಖಿನ್ನತೆಯಿಂದ ಕೂಡ ದೂರಾಗಲು ಸಹಾಯವಾಗುತ್ತದೆ. ಇನ್ನು ಮಂಡಿ ನೋವು ಅಥವಾ ಕಾಲು ನೋವಿದ್ದರೆ ಈ ಎಲೆಯ ರಸವನ್ನು ಬಿಸಿ ಮಾಡಿ ನೋವಿರುವಂತಹ ಜಾಗಕ್ಕೆ ಹಚ್ಚುವುದರಿಂದ ಬಾವು ಮತ್ತು ನೋವು ಬೇಗನೆ ಕಡಿಮೆಯಾಗಲು ಸಹಾಯವಾಗುತ್ತದೆ. ಇನ್ನು ಈ ಗಿಡದ ಬೇರಿನ ರಸವನ್ನು ಹಾಲಿನೊಂದಿಗೆ ಬೆರೆಸಿ ಸೇವನೆ ಮಾಡುವುದರಿಂದ ಶ್ವಾಸನಾಳಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತದೆ. ಇನ್ನು ಯಾರಿಗೆ ಪೈಲ್ಸ್ ಇರುತ್ತದೆ ಮತ್ತು ಮಲಬದ್ಧತೆ ಸಮಸ್ಯೆ ಇರುತ್ತದೆ ಅಂಥವರಿಗೆ ಇದು ತುಂಬಾ ಪ್ರಯೋಜನಕಾರಿಯಾದಂತಹ ಔಷಧಿಯಾಗಿದೆ. ಇದನ್ನು ಸೇವನೆ ಮಾಡುವುದರಿಂದ ಕರುಳಿನ ಒಳಗಿರುವಂತಹ ಮಲವಿಷವು.